Hi, hello, welcome back to Vidhya Shree's vlog. So ಇದು ಕೃಷ್ಣ ಜನ್ಮಾಷ್ಟಮಿಯ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹೇಗೆ ಮಾಡ್ತೀವಿ ಅಂತ. ಸೊ ಇದು ಬಂದು ಹಿಂದಿನ ದಿನ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಸ್ವಲ್ಪ ಸ್ವೀಟ್ಸು ಎಲ್ಲ ಕಾಂತಿ ಸ್ವೀಟ್ಸ್ಗೆ ಹೋಗಿ ತೊಗೊಂಡು ಬಂದಿದ್ವಿ. ಮನೇಲಿ ಏನೂ ಪ್ರಿಪೇರ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಸಗುಲ್ಲ, ಮೈಸೂರು ಪಾಕು, ಲಾಡು ಎಲ್ಲ ಕಾಂತಿ ಸ್ವೀಟ್ಸಿಂದನೇ ತೊಗೊಂಡು ಬಂದೆ ನಾನು. ಆ್ಯಂಡ್ ಹಾಗೆ ಬೆಣ್ಣೆ, ತುಪ್ಪ, ಬೆಳಗ್ಗೆಗೆ ಏನೇನು ಪೂಜೆಗೆ ಬೇಕಾಗುತ್ತೋ ಅದೆಲ್ಲ ತಂದಿದ್ದೀನಿ. ಆ್ಯಂಡ್ ತಾರೀಖು ಕೂಡ ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದ್ವಿ ನಾನು ಚಂದು ಹೋಗಿ. ಹಾಗೆ ದಾಸರಳ್ಳಿಯಿಂದ ಬರ್ತಾ ರೋಡಲ್ಲಿ ಈ ಪಾರಿಜಾತದ ಮರ ಕೂಡ ಇದೆ. ಸೊ ಅಲ್ಲಿಗೆ ಹೋಗಿ ಒಂದಷ್ಟು ಹೂವನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೆ ಕೃಷ್ಣ, ನಮ್ಮ ಮನೇಲಿ ಕೃಷ್ಣ ಒಂದು 4-5 ಕೃಷ್ಣಸ್ ಇದೆ. ಸೊ ಅಂಬೆಗಾಲು ಕೃಷ್ಣ ಮತ್ತು ಬೆಣ್ಣೆ ತಿನ್ನೋ ಕೃಷ್ಣ ಎಷ್ಟೊಂದಿತ್ತು. ಸೊ ಎಲ್ಲ ಇಟ್ಟು ಅದಕ್ಕೆಲ್ಲ ಅಭಿಷೇಕ ಎಲ್ಲ ಮುಗಿಸಿ ಪೂಜೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸೋಮವಾರ ಕೂಡ ಆಗಿತ್ತಲ್ವ, ಸೊ ವಾರ ಕೂಡ ಅದೇ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟಿಗೆ ಆರತಿ ಕೂಡ ಮುಗಿಸಿದ್ದಾಯಿತು. ಸೊ ನಾನು ಮದುವೆಗಿಂತ ಮುಂಚೆ ಏನು ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ. ಅಲ್ಲಿ ನಮ್ಮೂರಲ್ಲಿ ಪಾಂಡುರಂಗ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಸುಮ್ಮನೆ ಪೂಜೆ ಮಾಡಿಸ್ಕೊಂಬರ್ತಿದ್ವಿ ಅಷ್ಟೇ. ಸೊ ಅಷ್ಟೊಂದು ಗ್ರ್ಯಾಂಡ್ ಏನಿಲ್ಲ. ಬಟ್ ಇಲ್ಲಿ ದಾಸರಳ್ಳಿ ನಾವಿರೋ ಏರಿಯಾದಲ್ಲೆಲ್ಲ ಫುಲ್ ಗೊಲ್ರೆ ಇರೋದ್ರಿಂದ ಸೊ ಕೃಷ್ಣ ಜನ್ಮಾಷ್ಟಮಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲೆಲ್ಲ. ನಮ್ಮ ಅತ್ತೆ ಫ್ರೆಂಡ್ಸ್ ಫುಲ್ ಎಷ್ಟೊಂದು ಜನ ಗೊಲ್ರೆ ಇರೋದು. ಸೊ ಹಾಗಾಗಿ ಅವರೆಲ್ಲ ಕೃಷ್ಣ ಜನ್ಮಾಷ್ಟಮಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಚಂದು ಅವರ ಫೇವ್ರೆಟ್ ಗಾಡ್ ಆಗಿರೋದ್ರಿಂದ ಕೂಡ ನಾವು ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಚಿಕ್ಕದಾಗಿ ಸಿಂಪಲಾಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ.
ಎಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ನಾವು ಯಾವಾಗಲೂ ಹೋಗೋ ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಸೊ ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಗಣಪತಿದ ಆಶೀರ್ವಾದ ಪಡ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಸೊ ಇಲ್ಲಿ ಏನು ವಿಶೇಷ ಅಂದರೆ ಇದು ಮಂಗಳೂರವ್ರದ್ದು ಗಣಪತಿ ದೇವಸ್ಥಾನ. ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಲೈಕ್ ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ಅಲ್ಲಿ ಅವತ್ತು ಗಣಹೋಮ ಕೂಡ ನಡೀತಾ ಇತ್ತು.
ಪಾಪು, ಓಡಿ ಬಾ, ಓಡಿ ಬಾ.
ಇದು ಪುಟ್ಟ ಪಾಪು ನೋಡಿ, ಅಲ್ಲೊಂದು ಸ್ವಲ್ಪ ಅಟ್ರಾಕ್ಟ್ ಆಯಿತು.
ಓಡಿ ಬಾ, ಓಡಿ ಬಾ. ಸೆಲ್ಫಿ.
ಬಾಯ್ ಬಾಯ್. ತ್ರಿಷಿ ಅಂತ ಅವಳ ಹೆಸರು. ಹಾಗೆ ಅಲ್ಲೆಲ್ಲ ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ನಾವು ಮನೆಗೆ ಬೇಗನೆ ಬರಬೇಕಾಯಿತು, because Chandu ಅವರು ಡ್ಯೂಟಿಗೆ ಹೋಗಬೇಕಾಯಿತು. ಹಾಗಾಗಿ ಆ್ಯಂಡ್ ಮನೆಗೆ ಬಂದು ನೆಕ್ಸ್ಟು ನಾವು ಅಮ್ಮ ಹೆಂಡತಿ ಮನೆಗೆ ಹೋದ್ವಿ. ಸೊ ಅವರು ಕೃಷ್ಣ ಕೂರಿಸ್ತಾರೆ. ಸೊ ಅವರು ಗೊಲ್ಡ್ರಾಗಿರೋದ್ರಿಂದ ಕೃಷ್ಣನ ಕೂರಿಸಿ ಅವರು ಸೆಲೆಬ್ರೇಟ್ ಮಾಡ್ತಾರೆ. ನಾವು ಹೆಂಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಲ್ಲ ಅದೇ ಥರ. ಸೊ ಅಮ್ಮ ಹೆಂಡತಿ ಮನೆಗೆ ನಾನು, ನಮ್ಮತ್ತೆ, ಜಯಲಕ್ಷ್ಮಿ ಆಂಟಿ ಎಲ್ಲ ಹೋದ್ವಿ. ಸೊ ಹೋಗಿ ಅವ್ರ ಮನೇಲಿ ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಅವರು ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಸೊ ಅರ್ಶಿನ ಕುಂಕುಮ, ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ ಎಲ್ಲ ಮಾಡಿದರು ಅವರು ಕೂಡ. ಸೊ ಅದನ್ನೆಲ್ಲ ಕೊಟ್ಟರು. ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ನಾವು ಕೂಡ ಮನೆಗೆ ಬಂದ್ವಿ. ಹಾಗೆ ಅವರು ಅವಲಕ್ಕಿ ಕೂಡ ಮಾಡಿದರು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಕೃಷ್ಣಂಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಹಾಗಾಗಿ ಅವತ್ತಿನ ಪ್ರಸಾದಕ್ಕೆ ಎಲ್ಲರೂ ಅವಲಕ್ಕಿ ಮಾಡೇ ಮಾಡಿರ್ತಾರೆ.
ಸಾಕು ಸಾಕು ಸಾಕು.
ಎಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದು ಜುಂಜಪ್ಪ ಸ್ವಾಮಿ ದೇವಸ್ಥಾನ ಅಂತ, ಅಂದರೆ ಕೃಷ್ಣನ ದೇವಸ್ಥಾನ. ನಮ್ಮ ಏರಿಯಾದಲ್ಲಿರೋ ಕೃಷ್ಣನ ದೇವಸ್ಥಾನ ಇದು. ಆ್ಯಂಡ್ ಇದು ಬಂದು ಲೈಕ್ ಏನು ಹಾವಿನ ರೂಪಲ್ಲಿರೋ ಕೃಷ್ಣನ ದೇವಸ್ಥಾನ ಇದು. ಸೊ ಇಲ್ಲಿರೋ ಅಮ್ಮಾಯಿ ಆಂಟಿಯವ್ರಿಗೆ ಆಗಲಿ, ತುಳಸಿ ಆಂಟಿಯವ್ರಿಗಾಗಲಿ ಇದೇ ಮನೆ ದೇವರು, ಲೈಕ್ ಇದೇ ಮೇನ್ ದೇವರು. ಸೊ ಇಲ್ಲಿ ತೊಟ್ಲಿ ಕೂಡ ಕಟ್ಟಿದ್ರು. ಸೊ ಅಲ್ಲಿಗೋಗಿ ಒಂದಷ್ಟು ರೀಲ್ಸ್ ಎಲ್ಲ ಮಾಡಿಕೊಂಡು, ನಾನು ಕೂಡ ತೊಟ್ಲು ತೂಗಿ ಅದನ್ನೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಗಣಪತಿ ದೇವಸ್ಥಾನದಲ್ಲಿ ಈ ಥರ ಕಟ್ಟಿರ್ತಾರೆ ಅಂದ್ಕೊಂಡೆ, ಬಟ್ ಆ ಥರ ಕಟ್ಟಿರಲಿಲ್ಲ. ಆ್ಯಂಡ್ ಒಳಗಡೆ ನೋಡಿ, ಇದೇ ಮೇನ್ ದೇವರು, ಸೊ ಕೃಷ್ಣನ ದೇವರು. ಸೊ ಹಾವಿನ ರೂಪದಲ್ಲಿರುವ ಕೃಷ್ಣನ ದೇವರು ಇದು. ಆ್ಯಂಡ್ ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಹಾಗೆ ಗಣಪತಿನ ಕೂಡ ಇತ್ತು. ಸೊ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಮತ್ತೆ ಅಮ್ಮ ಆಂಟಿಯವರೆಲ್ಲ ಬೇಗನೆ ಬಂದೋಗಿದ್ರು. ಸೊ ನಾನು ಸ್ವಲ್ಪ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದಿತ್ತು ಚಂದು ಅವ್ರಿಗೆ, ಹಾಗಾಗಿ ನಾನು ಅದಾದಮೇಲೆ ಬಂದೆ. ವಾಕಬಲ್ ಡಿಸ್ಟೆನ್ಸ್ ಕೂಡ ಇದೆ, ನಾವು ಗಾಡಿಯಲ್ಲಿ ಕೂಡ ಬಂದು ಹೋಗ್ಬೋದು. ಆ್ಯಂಡ್ ತೊಟ್ಲು ಅಂತೂ ಸೂಪರ್ ಆಗಿತ್ತು. ಹಾಗೆ ಪಕ್ಕದಲ್ಲಿ ಅಶ್ವತ್ಥ ಕಟ್ಟೆ ಕೂಡ ಇದೆ. ಸೊ ಅಲ್ಲೆಲ್ಲ ವಿಷ್ಣು ಸಹಸ್ರನಾಮ ಸ್ತೋತ್ರ ಎಲ್ಲ ಪಠನೆ ಮಾಡ್ತಾ ಇದ್ರು. And for the first time ನಾನು ಈ ಥರ ತೊಟ್ಲನ್ನ ನೋಡಿರೋದು ಆ್ಯಂಡ್ ಹಾಗೆ ತೂಗಿರೋದು ಕೂಡ. ಸೊ ಈಚೆಗಡೆ ಎಲ್ಲ ಈ ಥರ ಡೆಕೋರೇಷನ್ ಎಲ್ಲ ಇತ್ತು. ಆ್ಯಂಡ್ ಮುಂದೆ ಪಾಟಲ್ಲಿ ಕೂಡ ಚೆನ್ನಾಗಿ ಮಾಡಿದರು, ಪಾಂಡ್ ಥರ ಮಾಡಿ ಅದಕ್ಕೆಲ್ಲ ಫ್ಲವರ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಸೊ ಆ ಕಡೆ ಭಜನೆ ಕೂಡ ನಡೀತಾ ಇದೆ, ಸೊ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಎಸ್, ದೀಪಾ, ನಾನು, ರೂಪಾ ಎಲ್ಲ ಒಂದ್ಸಲ ಬಂದಿದ್ವಿ. ಇಲ್ಲಿ ಪ್ರಸಾದ ಕೊಟ್ಟರು, ಹಾಗೆ ಪ್ರಸಾದ ತಿನ್ಕೊಂಡು ಬ್ಯಾಕ್ ಟು ಹೋಮ್ ಆದೆ. ಸೊ ಮಳೆ ಬರೋ ಹಾಗಿತ್ತು, ಸೊ ಸ್ವಲ್ಪ ಬೇಗನೆ ಮನೆಗೆ ಬಂದೆ. ಹಾಗೆ ತಾರೀಖ್ ಕೂಡ ಕೃಷ್ಣನ್ ಡ್ರೆಸ್ ಹಾಕಿದ್ರು ಅವತ್ತು. ಸೊ ಆ ಫೋಟೋ ಕೂಡ ಕಳಿಸಿದ್ಲು, ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ ಅಲ್ವಾ? ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.